ಗೆಳೆಯರ ರಾಮಾಯಣದ ಎರಡನೇ ಅಧ್ಯಾಯ, ವಿಶ್ವಾಮಿತ್ರರು ಹೇಳಿದ ಕಥೆಗಳು. ಉಪ ಅಧ್ಯಾಯ, ಗಂಗಾ ನದಿಯ ಕಥೆ. ಮಾರನೆಯ ದಿನ ಬೆಳಿಗ್ಗೆ ಸಂಧ್ಯಾ ವಂದನೆಗಳು ಮುಗಿದ ನಂತರ ರಾಮಲಕ್ಷ್ಮಣರು ವಿಶ್ವಾಮಿತ್ರರ ಬಳಿಗೆ ಹೋದರು. ವಿಶ್ವಾಮಿತ್ರರ ಸುತ್ತಲೂ ಅನೇಕ ಋಷಿಗಳು ನೆರೆದಿದ್ದರು. ಯಾಗದ ಯಶಸ್ಸಿನಿಂದಾಗಿ ವಿಶ್ವಾಮಿತ್ರರ ತೇಜಸ್ಸು ಇಮ್ಮಡಿಸಿತ್ತು. ಅವರು ಅಗ್ನಿಯಂತೆ ಪ್ರಜ್ವಲಿಸುತ್ತಿದ್ದರು. ರಾಮ ಲಕ್ಷ್ಮಣರು ಅವರಿಗೆ ನಮಸ್ಕರಿಸಿದರು. ವಿಶ್ವಾಮಿತ್ರರು ಸ್ನೇಹ ಭಾವದಿಂದ ಮುಗುಳ್ನಗುತ್ತಾ, ರಾಮ, ಸದ್ಯಕ್ಕೆ ನಮ್ಮ ಇಲ್ಲಿನ ಕೆಲಸ ಮುಗಿಯಿತು. ಇಲ್ಲಿಂದ ನಾವು ಹೊರಡೋಣ. ಇನ್ನೊಂದು ಕಾರ್ಯ ಮುಗಿಸಿಕೊಂಡು ಆನಂತರ ನೀವು ಅಯೋಧ್ಯೆಗೆ ಹಿಂತಿರುಗಬಹುದು. ಮಿಥಿಲಾ ಎಂಬ ರಾಜ್ಯವಿದೆ. ಅದನ್ನು ಜನಕ ಮಹಾರಾಜನು ಆಳುತ್ತಿದ್ದಾನೆ. ಅವನು ಒಂದು ಯಾಗವನ್ನು ಮಾಡುತ್ತಿದ್ದಾನೆ. ಆ ಯಾಗಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಾನೆ. ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗೋದಕ್ಕೆ ಒಂದು ಕಾರಣವೂ ಇದೆ. ಜನಕ ಮಹಾರಾಜನ ಬಳಿ ಒಂದು ಅದ್ಭುತವಾದ ಧನಸ್ಸು ಇದೆ. ಅದು ಶಿವಧನುಸ್ಸು. ಅದರ ಹೆಸರು ಸುನಾಭ. ಜನಕನ ಪೂರ್ವಜರು ಯಜ್ಞವೊಂದನ್ನು ಮಾಡಿದಾಗ ಸುಪ್ರೀತರಾದ ದೇವತೆಗಳು ಅದನ್ನು ಅವರಿಗೆ ಕೊಟ್ಟರು. ಆ ಧನುಸ್ಸಿಗೆ ಜನಕ ಮಹಾರಾಜ ಪ್ರತಿದಿನ ಪೂಜೆ ಸಲ್ಲಿಸುತ್ತಾನೆ. ಅಪರಿಮಿತವಾದ ಶಕ್ತಿಯುಳ್ಳ ಆ ಧನುಸ್ಸಿನ ಹೆದೆಯೇರಿಸಲು ಇದುವರೆಗೆ ಯಾರಿಂದಲೂ ಸಾಧ್ಯವಾಗಿಲ್ಲ. ನೀನು ಪರಾಕ್ರಮಿ, ಧನುರ್ವಿದ್ಯೆಯಲ್ಲಿ ಪ್ರವೀಣನಾಗಿದ್ದೀಯೆ. ನೀನು ಆ ಬಲಿಯನ ಹೆದೆಯನ್ನೇರಿಸಲು ಪ್ರಯತ್ನ ಪಡಬಹುದು. ಹಾಗೆ ಜನಕ ಮಹಾರಾಜನು ನಡೆಸುವ ಯಜ್ಞವನ್ನು ನೋಡಿದಂತೆಯೂ ಆಗುತ್ತದೆ ಎಂದರು. ಶಿವಧನುಸ್ಸಿನ ವಿಷಯ ಕೇಳಿ ಶ್ರೀರಾಮನಿಗೆ ರೋಮಾಂಚನವಾಯಿತು. ಅದನ್ನು ನೋಡುವ ತವಕವಾಯಿತು. ವಿಶ್ವಾಮಿತ್ರರ ಸಲಹೆಗೆ ಸಂತೋಷದಿಂದ ಒಪ್ಪಿಕೊಂಡ. ಎಲ್ಲರೂ ಮಿಥಿಲಿಯ ಕಡೆಗೆ ಹೊರಟರು. ವಿಶ್ವಾಮಿತ್ರರೊಡಗೂಡಿ ಉತ್ತರ ದಿಕ್ಕಿನೊಳಗೆ ಪ್ರಯಾಣ ಬೆಳೆಸಿದರು. ಆ ದಿನವೆಲ್ಲ ಅವರು ಬಹಳ ದೂರ ನಡೆದರು. ಸಂಜೆಯ ಹೊತ್ತಿಗೆ ಶೋಣ ಎಂಬ ನದಿಯ ತೀರವನ್ನು ಸೇರಿದರು. ಸುಂದರವಾಗಿ ಸಂಭ್ರಮದಿಂದ ಹರಿಯುತ್ತಿದ್ದ ಆ ನದಿಯನ್ನು ಕಂಡು ಎಲ್ಲರಿಗೂ ಹರ್ಷವಾಯಿತು. ನದಿಯಲ್ಲಿ ಸ್ನಾನ ಮಾಡಿ ಆಯಾಸ ಪರಿಹರಿಸಿಕೊಂಡರು. ಅಲ್ಲಿಯೇ ಬಿಡಾರ ಹೂಡಿದರು. ರಾಮ ಲಕ್ಷ್ಮಣರಿಗೆ ಆ ಸ್ಥಳದ ಮಹಿಮೆಯನ್ನು ತಿಳಿಯಬೇಕೆಂಬ ಕುತೂಹಲ ಉಂಟಾಯಿತು. ವಿಶ್ವಾಮಿತ್ರರು ಆ ದೇಶದ ಕಥೆಯನ್ನು ಹೇಳತೊಡಗಿದರು. ಪೂರ್ವಕಾಲದಲ್ಲಿ ಬ್ರಹ್ಮನ ಮಾನಸ ಪುತ್ರನಾದ ಕುಶ ಎಂಬ ಮಹಾತ್ಮನೊಬ್ಬಿದ್ದ. ವೈದರ್ಭಿ ಅವನ ಪತ್ನಿ. ಈ ದಂಪತಿಗಳಿಗೆ ಕುಶಾಂಬ, ಕುಶನಾಭ, ಅಧೂತರಜಸ್ಸು ಮತ್ತು ವಸು ಎಂಬ ನಾಲ್ವರು ಮಕ್ಕಳು. ಕೊನೆಯವನಾದ ವಸುವು ಗಿರಿವ್ರಜ ಎಂಬ ಪಟ್ಟಣವನ್ನು ಕಟ್ಟಿದ. ನಾವು ಈಗ ಇರುವುದು ಗಿರಿವ್ರಜದಲ್ಲಿ. ಇದು ವಸುವು ಕಟ್ಟಿದ್ದರಿಂದ ಇದಕ್ಕೆ ವಸುಮತಿ ಎಂದ ಇನ್ನೊಂದು ಹೆಸರು ಇದೆ. ಇದು ಮಗಧ ರಾಜ್ಯಕ್ಕೆ ಸೇರಿದ ರಾಜಧಾನಿ. ಈ ನಗರದ ಸುತ್ತಲೂ ವೈಹಾರ, ವಾರಾಹ, ವೃಷಭ, ವೃಷಭಕೂಟ ಮತ್ತು ಚೈತ್ಯಕ ಎಂಬ ಐದು ಪರ್ವತಗಳಿವೆ. ಪವಿತ್ರವಾದ ಶೋಣಾ ನದಿಯು ಐದು ಪರ್ವತಗಳ ಮಧ್ಯದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತದೆ. ನದಿಯ ಎರಡು ಪಕ್ಕಗಳಲ್ಲಿಯೂ ಹಚ್ಚ ಹಸಿರಿನ ಗದ್ದೆಗಳು, ವನರಾಶಿಗಳು ಶೋಭಿಸುತ್ತಿವೆ. ಶೋಣಾ ನದಿಯು ಮಗಧ ರಾಜ್ಯದಲ್ಲಿ ಹರಿಯುವುದರಿಂದ ಇದಕ್ಕೆ ಮಾಗಧಿ ಎಂಬ ಹೆಸರು ಇದೆ. ಈ ಗಿರಿವೃಜವು ಸುಭಿಕ್ಷವಾಗಿದೆ.
ಕುಶನ ಎರಡನೇ ಮಗನಾದ ಕುಶನಾಭ ಎಂದು ಹೇಳಿದೆನಲ್ಲ, ಅವನು ಘೃತಾಚಿ ಎಂಬಾಕೆಯನ್ನು ಮದುವೆಯಾದನು. ಅವನು ಪುತ್ರ ಕಾಮೇಷ್ಠಿ ಯಾಗವನ್ನು ಮಾಡಿ ಗಾಧಿ ಎಂಬ ಮಗನನ್ನು ಪಡೆದನು. ಆ ಗಾಧಿ ರಾಜನೇ ನನ್ನ ತಂದೆ. ಕುಶ ಮಹಾರಾಜನ ವಂಶಸ್ಥರಾದ್ದರಿಂದ ನನ್ನನ್ನು ಕೌಶಿಕ ಎಂದು ಕರೆಯುತ್ತಾರೆ. ನನ್ನ ಅಕ್ಕ ಸತ್ಯವತಿ. ಅವಳನ್ನು ರುಚಿಕ ಎಂಬ ಮುನಿಗೆ ಕೊಟ್ಟು ವಿವಾಹ ಮಾಡಿದರು. ಮಹಾಪತಿವ್ರತಿಯಾದ ಅವಳು ತನ್ನ ಪತಿಯನ್ನು ಹಿಂಬಾಲಿಸಿ ಸ್ವರ್ಗಕ್ಕೆ ಹೋದಳು. ನಂತರ ದೇವತೆಗಳ ಅಪೇಕ್ಷೆಯಂತೆ ನದಿ ರೂಪದಲ್ಲಿ ಭೂಲೋಕಕ್ಕೆ ಹಿಂದಿರುಗಿದಳು. ಅದೇ ಕೌಶಿಕಿ ನದಿ. ಆ ಕೌಶಿಕಿ ಮಹಾನದಿಯು ಹಿಮಾಲಯ ಪರ್ವತದ ಬಳಿ ಹರಿಯುತ್ತದೆ. ಅದು ಪುಣ್ಯೋದಕದಿಂದ ಕೂಡಿದ ತುಂಬ ರಮಣೀಯವಾದ ದಿವ್ಯ ನದಿ. ನನ್ನ ಅಕ್ಕನ ಮೇಲಿನ ಪ್ರೀತಿಯಿಂದ ನಾನು ಹೆಚ್ಚಾಗಿ ಹಿಮಾಲಯದ ತಪ್ಪಲಿನಲ್ಲಿ ಕೌಶಿಕಿ ನದಿ ತೀರದಲ್ಲೇ ವಾಸ ಮಾಡುತ್ತಿರುತ್ತೇನೆ. ಯಾಗಕ್ಕಾಗಿ ಈಗ ಸಿದ್ಧಾಶ್ರಮಕ್ಕೆ ಬಂದೆ. ನಿನ್ನ ಸಹಕಾರದಿಂದ ಯಾಗ ಸಿದ್ಧಿಯಾಯಿತು. ಮಿಥಿಲೆಯ ಕೆಲಸ ಮುಗಿದ ನಂತರ ನಾನು ಮತ್ತೆ ಹಿಮಾಲಯಕ್ಕೆ ಹಿಂದಿರುಗುತ್ತೇನೆ ಎಂದರು. ರಾಮ ಲಕ್ಷ್ಮಣರು ವಿಶ್ವಾಮಿತ್ರದ ವಂಶದ ಹಿರಿಮೆಯನ್ನು ಕೊಂಡಾಡುತ್ತಾ ನಿದ್ರೆ ಹೋದರು. ಮಾರನೆಯ ಬೆಳಗ್ಗೆ ಎದ್ದು ಪ್ರಾತರ್ವಿಧಿಗಳನ್ನು ಮುಗಿಸಿದರು. ಶೋಣಾ ನದಿಯನ್ನು ದಾಟಿ ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. ಮಧ್ಯಾಹ್ನದ ಹೊತ್ತಿಗೆ ಗಂಗಾ ನದಿಯ ಬಳಿಗೆ ಬಂದರು. ಗಂಗೆ ಬಹು ಪುಣ್ಯಕರವಾದ ನದಿ. ಅದು ಉಕ್ಕಿ ಉಕ್ಕಿ ಹರಿಯುತ್ತಿತ್ತು. ಹಂಸ ಮತ್ತು ಸಾರಸ ಪಕ್ಷಿಗಳು ನದಿಯನ್ನು ತುಂಬಿದ್ದವು. ನಿರ್ಮಲವಾಗಿ ರಭಸದಿಂದ ಹರಿಯುತ್ತಿದ್ದ ಆ ನದಿಯನ್ನು ಕಂಡು ರಾಮಲಕ್ಷ್ಮಣರ ಮನಸ್ಸಿಗೆ ಬಹಳ ಆನಂದವಾಯಿತು. ಅಂದಿನ ಪ್ರಯಾಣವನ್ನು ನಿಲ್ಲಿಸಿ ಆ ಪವಿತ್ರ ನದಿಯ ತೀರದಲ್ಲಿ ಬಿಡಾರ ಹೂಡಿದರು. ರಾಮಲಕ್ಷ್ಮಣರಿಗೆ ಗಂಗಾ ನದಿಯ ಬಗ್ಗೆ ತಿಳಿದುಕೊಂಡಬೇಕು ಗಂಗಾ ನದಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂಬ ಕುತೂಹಲ. ತಮ್ಮೆದುರಿಗೆ ತುಂಬ ಹರಿಯುತ್ತಿರುವ ಆ ಪಾವನ ಗಂಗಾ ನದಿಯ ಇತಿಹಾಸ ಅದ್ಭುತವಾಗಿರಬೇಕು ಎನಿಸಿತು ಅವರಿಗೆ. ಅವರು ವಿಶ್ವಾಮಿತ್ರನ ಕುರಿತು, ಮಹರ್ಷಿಗಳೇ, ಈ ಮಹಾನದಿಯ ಕಥೆಯನ್ನು ಹೇಳಿರಿ ಎಂದು ಪ್ರಾರ್ಥಿಸಿದರು. ವಿಶ್ವಾಮಿತ್ರರು ಕಥೆ ಹೇಳಲಾರಂಭಿಸಿದರು. ಪರ್ವತಗಳ ರಾಜ ಹಿಮವಂತ. ಮೇರು ಪರ್ವತರಾಜನ ಮಗಳಾದ ಮನೋರಮೆ ಅವನ ಹೆಂಡತಿ. ಹಿಮವಂತನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಮೊದಲನೇದವಳು ಗಂಗೆ, ಎರಡನೆಯವಳು ಪಾರ್ವತಿ. ಗಂಗೆಗೆ ಯಾವ ಮಾರ್ಗದಲ್ಲಾದರೂ ಸಂಚರಿಸುವ ಸಾಮರ್ಥ್ಯವಿತ್ತು. ಇದನ್ನು ತಿಳಿದ ದೇವತೆಗಳು ದೇವ ಕಾರ್ಯಕ್ಕಾಗಿ ಗಂಗೆಯನ್ನು ಸಮರ್ಪಿಸಬೇಕೆಂದು ಹಿಮವಂತನಲ್ಲಿ ಪ್ರಾರ್ಥಿಸಿದರು. ಹಿಮವಂತನು ಅದಕ್ಕೊಪ್ಪಿ ತನ್ನ ಮಗಳನ್ನು ಲೋಕಹಿತ ಕಾರ್ಯಕ್ಕಾಗಿ ಒಪ್ಪಿಸಿದನು. ಗಂಗೆಯು ನದಿಯಾಗಿ ಮೂರು ಲೋಕದಲ್ಲೂ ಹರಿದಳು. ದೇವನದಿ ಎಂದು ಹೆಸರು ಪಡೆದಳು. ನದಿಗಳಲ್ಲೆಲ್ಲ ಇದು ಅತ್ಯಂತ ಪವಿತ್ರವಾದುದು. ಪರ್ವತರಾಜನ ಎರಡನೇ ಮಗಳಾದ ಪಾರ್ವತಿ ಈಶ್ವರನನ್ನು ಕುರಿತು ತಪಸ್ಸು ಮಾಡಿದಳು. ಶಿವನನ್ನು ಮೆಚ್ಚಿಸಿ ಅವನನ್ನು ಮದುವೆಯಾದಳು. ಅವರಿಬ್ಬರ ವಿವಾಹದಿಂದ ಕುಮಾರ ಸಂಭವ ಆಯಿತು. ಆ ಕುಮಾರನಾದ ಷಣ್ಮುಗನೇ ದೇವ ಸೇನಾನಿಯಾದನೆಂಬ ಕಥೆಯನ್ನು ನಿಮಗಾಗಲೇ ಹೇಳಿದ್ದೇನೆ ಎಂದರು. ರಾಮಲಕ್ಷ್ಮಣರಿಗೆ ವಿಶ್ವಾಮಿತ್ರರು ಹೇಳಿದ ಗಂಗಾ ನದಿ ಇತಿಹಾಸವನ್ನು ಕೇಳಿ ಬಹಳ ಆಶ್ಚರ್ಯವಾಯಿತು.
ಅವರು, ಮಹರ್ಷಿಗಳೇ, ಗಂಗೆಯು ದೇವನದಿಯಾದರೆ ಅದು ಭೂಲೋಕಕ್ಕೆ ಬಂದದ್ದು ಹೇಗೆ? ನದಿಗಳಲ್ಲೆಲ್ಲ ಅದು ಅತ್ಯಂತ ಪವಿತ್ರವಾದ ನದಿ ಎಂದು ಹೆಸರು ಪಡೆಯಲು ಕಾರಣವೇನು? ಗಂಗಾ ನದಿಯನ್ನು ನೋಡುತ್ತಾ ನೋಡುತ್ತಾ ನನಗೆ ಅದು ಆದರ ಭಕ್ತಿ ಹೆಚ್ಚುತ್ತಿದೆ. ದಯವಿಟ್ಟು ಈ ನದಿಯ ಕಥೆಯನ್ನು ವಿಸ್ತಾರವಾಗಿ ಹೇಳಿ ಎಂದು ಕೇಳಿಕೊಂಡರು. ವಿಶ್ವಾಮಿತ್ರರು ಕಥೆಯನ್ನು ಮುಂದುವರೆಸಿದರು. ಹಿಂದೆ ಅಯೋಧ್ಯೆಯನ್ನು ನಿಮ್ಮ ಇಕ್ಷ್ವಾಕು ವಂಶದ ಸಗರ ಎಂಬ ಚಕ್ರವರ್ತಿ ಆಳುತ್ತಿದ್ದ. ಅವನು ಧರ್ಮದಿಂದ ರಾಜ್ಯವಾಳುತ್ತಿದ್ದ. ಅವನಿಗೆ ಕೇಶಿನಿ ಮತ್ತು ಸುಮತಿ ಎಂಬ ಇಬ್ಬರು ಮಡದಿಯರು. ಸಗರನಿಗೆ ಬಹಳ ಕಾಲ ಮಕ್ಕಳೇ ಆಗಲಿಲ್ಲ. ಆದ್ದರಿಂದ ಮಕ್ಕಳನ್ನು ಪಡೆಯುವ ಸಲುವಾಗಿ ತಪಸ್ಸನ್ನು ಆಚರಿಸಿದ. ದೇವತೆಗಳ ಅನುಗ್ರಹದಲ್ಲಿ ಕೇಶಿನಿಯಲ್ಲಿ ಒಬ್ಬ ಪುತ್ರನನ್ನು ಪಡೆದ. ಅವನ ಹೆಸರು ಅಸಮಂಜ. ಕೆಲವು ದಿನಗಳ ನಂತರ ಸುಮತಿಯು ಒಂದು ದೊಡ್ಡ ಮಾಂಸದ ಮುದ್ದೆಯನ್ನು ಪ್ರಸವಿಸಿದಳು. ಆ ಮಾಂಸದ ಮುದ್ದೆಯು ನೆಲದ ಮೇಲೆ ಬಿದ್ದು ಅನೇಕ ಚೂರುಗಳಾಗಿ ಬಿಟ್ಟಿತು. ಆದರೆ ಎಲ್ಲ ಚೂರುಗಳಲ್ಲಿಯೂ ಜೀವಾಣುಗಳಿದ್ದು ಅವುಗಳನ್ನು ತುಪ್ಪದ ಗಡಿಗೆಯಲ್ಲಿಟ್ಟರು. ಕಾಲಕ್ರಮದಲ್ಲಿ ಅವುಗಳೆಲ್ಲ ಸುಂದರವಾದ ಶಿಶುಗಳಾಗಿ ರೂಪುಗೊಂಡವು. ಶಿಶುಗಳು ಬೆಳೆದು ದೊಡ್ಡವರಾದರು. ಒಮ್ಮೆ ಸಗರ ಚಕ್ರವರ್ತಿಯು ಒಂದು ಯಾಗವನ್ನು ಮಾಡಲು ಸಂಕಲ್ಪಿಸಿದನು. ವಿಂಧ್ಯ ಪರ್ವತ ಮತ್ತು ಹಿಮಾಲಯ ಪರ್ವತಗಳ ನಡುವಿನ ಆರ್ಯಾವರ್ತವೆಂಬ ವಿಶಾಲ ಪ್ರದೇಶ ಈ ಯಾಗದ ಯಾಗಭೂಮಿಯಾಯಿತು. ಯಾಗಕ್ಕೆ ಮೊದಲು ಪದ್ಧತಿಯಂತೆ ಯಜ್ಞಾಶ್ವವನ್ನು, ಅಂದರೆ ಯಾಗದ ಕುದುರೆಯನ್ನು ದೇಶ ಸಂಚಾರಕ್ಕಾಗಿ ಬಿಟ್ಟರು. ಸಗರನು ಮಾಡಲು ಉದ್ದೇಶಿಸಿದ ಯಾಗ ಬಹಳ ದೊಡ್ಡದು. ಅದರಲ್ಲಿ ಅವನು ಯಶಸ್ಸು ಗಳಿಸಿದರೆ ಅವನು ದೇವತೆಗಳಿಗಿಂತ ಶಕ್ತಿವಂತನಾಗಿ ಬಿಡುತ್ತಿದ್ದ. ದೇವಲೋಕವೇ ಅವನು ವಶವಾಗಿ ಬಿಡುತ್ತಿತ್ತು. ದೇವತೆಗಳು ಗಾಬರಿಗೊಂಡರು. ಅವನು ಯಜ್ಞಾಶ್ವವನ್ನು ಪಾತಾಳ ಲೋಕದಲ್ಲಿ ಬಚ್ಚಿಟ್ಟು ಬಿಟ್ಟರು. ಯಜ್ಞಾಶ್ವವಿಲ್ಲದೆ ಸಗರನು ಯಾಗ ಮಾಡುವುದು ಸಾಧ್ಯವಿಲ್ಲದೆ ಹೋಯಿತು. ಸಗರನಿಗೆ ಬಹಳ ಚಿಂತೆ ಆಯಿತು. ಅವನು ತನ್ನ ಮಕ್ಕಳನ್ನು ಕರೆದು, ಮಕ್ಕಳೇ, ನಮ್ಮ ಯಜ್ಞಾಶ್ವವನ್ನು ಯಾರು ಅಪಹರಿಸಿದ್ದಾರೆ. ಇದರಿಂದ ಯಜ್ಞ ನಿಂತು ಹೋಗುತ್ತದೆ, ಅದು ಶುಭಕರವಲ್ಲ. ಆದ್ದರಿಂದ ನೀವೆಲ್ಲರೂ ಇಡೀ ಭೂಮಂಡಲದ ಪ್ರದಕ್ಷಿಣೆ ಮಾಡಿ ಯಜ್ಞಾಶ್ವವನ್ನು ಹುಡುಕಿತನು ಬನ್ನಿ ಎಂದ. ಇಡೀ ಭೂಮಂಡಲದ ಪ್ರದಕ್ಷಿಣೆ ಮಾಡಿ ಯಜ್ಞಾಶ್ವವನ್ನು ಹುಡುಕಿಕೊಂಡು ಬನ್ನಿ ಎಂದ. ಆ ರಾಜಕುಮಾರರು ತಂದೆ ಆದೇಶದಂತೆ ಕುದುರೆಯನ್ನು ಹುಡುಕಿಕೊಂಡು ಲೋಕದಲ್ಲೆಲ್ಲ ಸುತ್ತಾಡಿದರು. ಕಾಡು ಮೇಡುಗಳನ್ನು ಕತ್ತರಿಸಿದರು. ಹರಿತವಾದ ಶೂಲಗಳಿಂದಲೂ ಹಲಗಳಿಂದಲೂ ಭೂಮಿಯನ್ನು ಭೇದಿಸತೊಡಗಿದರು. ಅನೇಕ ಯೋಜನೆಗಳಷ್ಟು ಆಳವಾಗಿ, ಸಹಸ್ರಾರು ಯೋಜನೆಗಳಷ್ಟು ಉದ್ದವಾಗಿ ಭೂಮಿಯನ್ನು ತೋಡಿದರು. ಇದರಿಂದ ಭೂಮಿಯೊಳಗಿನ ನೀರು ಉಕ್ಕಿ ಉಕ್ಕಿ ಹರಿದು ಸಮುದ್ರ ಏರ್ಪಟ್ಟಿತು. ಹೀಗೆ ಸಗರನ ಮಕ್ಕಳು ಭೂಮಿಯನ್ನು ಅಗೆದು ಸಮುದ್ರ ಉಂಟು ಮಾಡಿದ್ದರಿಂದ ಅದಕ್ಕೆ ಸಾಗರ ಎಂಬ ಹೆಸರು ಬಂತು. ಎಷ್ಟು ಹುಡುಕಿದರೂ ಸಗರ ಪುತ್ರರಿಗೆ ಯಜ್ಞಾಶ್ವ ಸಿಗಲಿಲ್ಲ. ಕೊನೆಗೆ ಅವರು ಪಾತಾಳಕ್ಕೆ ಹೋಗಿ ಹುಡುಕಲು ನಿಶ್ಚಯಿಸಿದರು. ಭೂಮಿಯನ್ನು ಅಗೆಯುತ್ತಾ ಅಗೆಯುತ್ತಾ ಪಾತಾಳಕ್ಕೆ ಬಂದು ತಲುಪಿದರು. ಪಾತಾಳದಲ್ಲಿ ಒಂದು ಆಶ್ರಮವಿತ್ತು. ಅಲ್ಲಿ ಕಪಿಲ ಎಂಬ ಮುನಿ ತಪಸ್ಸು ಮಾಡುತ್ತಿದ್ದ. ಕಳೆದು ಹೋಗಿದ್ದ ಯಜ್ಞಾಶ್ವ ಅಲ್ಲೇ ಹುಲ್ಲು ಮೇಯುತ್ತಿತ್ತು. ಕುದುರೆಯನ್ನು ನೋಡಿದ ಸಗರನ ಮಕ್ಕಳಿಗೆ ಸಂತೋಷವೋ ಸಂತೋಷ. ಕೊನೆಗೂ ಕುದುರೆ ಸಿಕ್ಕಿತಲ್ಲ ಎಂದು ಸಂಭ್ರಮಗೊಂಡರು. ಕುದುರೆಯನ್ನು ಅಲ್ಲಿದ್ದ ಕಪಿಲ ಋಷಿಯೇ ಕದ್ದಿರಬೇಕೆಂದು ಅವರು ಊಹಿಸಿದರು. ಎಲ್ಲ ಋಷಿಯೇ, ನಮ್ಮ ಯಜ್ಞಾಶ್ವವನ್ನು ಕದ್ದು ನಮಗೆ ತೊಂದರೆ ಕೊಟ್ಟಿದ್ದೀಯಾ, ತಾಳು ನಿನಗೆ ಬುದ್ಧಿ ಕಲಿಸುತ್ತೇವೆ ಎಂದವರೇ ಅವನ ಮೇಲೆ ಆಕ್ರಮಣ ಮಾಡಲು ಹೋದರು. ಆಗ ಕಪಿಲ ಋಷಿ ಕಣ್ಣು ಬಿಟ್ಟು ಕೋಪದಿಂದ ಹುಂಕಾರ ಮಾಡಿದ. ಕೂಡಲೇ ಸಗರನ ಮಕ್ಕಳೆಲ್ಲರೂ ಸುಟ್ಟು ಬೂದಿಯಾಗಿ ಬಿಟ್ಟರು.
ರಾಜಕುಮಾರರು ಎಷ್ಟು ದಿನಗಳಾಗಲೂ ಹಿಂದಿರುಗಲಿಲ್ಲ ಎಂದು ಸಗರ ಮಹಾರಾಜನಿಗೆ ಚಿಂತೆಯಾಯಿತು. ಅವನ ಹಿರಿಯ ಮಗ ಅಸಮಂಜನಿಗೆ ಅಂಶುಮಂತ ಎಂಬ ಪುತ್ರನಿದ್ದ. ಸಗರನು ಅವನನ್ನು ಕಂಡು, ಅಂಶುಮಂತ, ಯಜ್ಞದ ಕುದುರೆಯನ್ನು ಹುಡುಕಿಕೊಂಡು ಹೊರಟ ನಿನ್ನ ಚಿಕ್ಕಪ್ಪಂದಿರು ಎಷ್ಟು ವರ್ಷಗಳಾದರೂ ಹಿಂದಿರುಗಿಲ್ಲ. ನನಗೆ ಬಹಳ ಯೋಚನೆಯೂ ಹೆದರಿಕೆಯೂ ಆಗಿದೆ. ನೀನಾದರೂ ಹೋಗಿ ಅವರನ್ನು ಯಜ್ಞದ ಕುದುರೆಯನ್ನು ಹುಡುಕಿಕೊಂಡು ಬಾ ಎಂದು ಹೇಳಿ ಕಳುಹಿಸಿದ. ಅಂಶುಮಂತನು ತಾತನ ಅಣತಿಯಂತೆ ಯಜ್ಞಾಶ್ವವನ್ನು ತನ್ನ ಹಿರಿಯರನ್ನು ಹುಡುಕಿಕೊಂಡು ಹೊರಟ. ಇಡೀ ಲೋಕದಲ್ಲೆಲ್ಲ ಸಂಚರಿಸಿದ ಮೇಲೆ ಕೊನೆಗೆ ಪಾತಾಳ ಲೋಕಕ್ಕೆ ಬಂದ. ಯಜ್ಞಾಶ್ವ ಅಲ್ಲಿಯೇ ಇತ್ತು. ಆದರೆ ತನ್ನ ಹಿರಿಯರು ಮಾತ್ರ ಕಾಣಿಸಲಿಲ್ಲ. ಬದಲಲ್ಲಿ ಪರ್ವತದಷ್ಟು ಎತ್ತರವಾದ ಒಂದು ದೊಡ್ಡ ಬೂದಿಯ ರಾಶಿ ಇತ್ತು. ಅದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಆಗ ಅಲ್ಲಿಗೆ ಗರುಡನು ಬಂದನು. ಗರುಡನು ಸಗರರಾಜನ ಭಾವಮೈದುನ, ಸುಮತಿಯ ಅಣ್ಣ, ಸತ್ತು ಬೂದಿಯಾಗಿದ್ದ ಸಗರಪುತ್ರರ ಸೋದರ ಮಾವ. ಅವನು ಅಂಶುಮಂತನಿಗೆ ನಡೆದ ಸಂಗತಿಯನ್ನೆಲ್ಲ ತಿಳಿಸಿದನು. ಅಂಶುಮಂತನು ತನ್ನ ಚಿಕ್ಕಪ್ಪಂದರಿಗೆ ಒದಗಿದ ದುರವಸ್ಥೆಯನ್ನು ತಿಳಿದು ಬಹಳವಾಗಿ ದುಃಖಿಸಿದನು. ಗರುಡನು ಅವನನ್ನು ಸಮಾಧಾನಪಡಿಸಿ, ಅಂಶುಮಂತ, ದೇವಲೋಕದ ಗಂಗೆಯನ್ನು ನಿನ್ನ ಪಿತೃಗಳ ಭೂಮಿಯ ಮೇಲೆ ಹರಿಸಿ ಅವ್ರಿಗೆ ಸದ್ಗತಿಯನ್ನು ದೊರೆಸಿಕೊಡು ಎಂದನು. ಅಂಶುಮಂತನು ಯಜ್ಞಾಶ್ವವನ್ನು ಕರೆದುಕೊಂಡು ರಾಜಧಾನಿಗೆ ಹಿಂತಿರುಗಿದ. ತಾತ ಸಗರನಿಗೆ ನಡೆದ ಸಂಗತಿಯನ್ನು ತಿಳಿಸಿದ. ತನ್ನ ಮಕ್ಕಳಿಗೆ ಒದಗಿದ ದುರ್ಗತಿಯ ಬಗ್ಗೆ ತಿಳಿದು ಸಗರನಿಗೆ ಬಹಳ ಸಂಕಟವಾಯಿತು. ಆದರೂ ಸಮಾಧಾನ ತಂದುಕೊಟ್ಟ. ನಿಶ್ಚಯಿಸಿದ್ದ ಯಾಗವನ್ನು ಮುಗಿಸಿದ. ಸಗರನು ಯಾಗವನ್ನು ಪೂರೈಸಿದರೂ ತನ್ನ ಮಕ್ಕಳು ಶಾಪದಿಂದ ದುರ್ಮರಣ ಪಡೆದುದರ ಬಗ್ಗೆ ಬಹಳ ದುಃಖಿತನಾಗಿದ್ದ. ಅಂಶುಮಂತನಿಗೆ ಗರುಡನು ನೀಡಿದ್ದ ಸಲಹೆಯಂತೆ ಹೇಗಾದರೂ ಮಾಡಿ ಗಂಗೆಯನ್ನು ಪಾತಾಳ ಲೋಕಕ್ಕೆ ತರಬೇಕೆಂದು ಯತ್ನಿಸಿದ. ಆದರೆ ಅವನಿಗೆ ಆಗಾಗಲೇ ಮುಪ್ಪು ಬಂದು ಬಿಟ್ಟಿತ್ತು. ಕೆಲವು ದಿನಗಳಲ್ಲಿ ಅವನು ಸ್ವರ್ಗಸ್ಥನಾದ. ಸಗರನ ನಂತರ ಅಂಶುಮಂತನು ಪಟ್ಟಕ್ಕೆ ಬಂದ. ಅವನು ಧರ್ಮದಿಂದ ರಾಜ್ಯ ಆಳಿದ. ಆದರೆ ಗಂಗೆಯನ್ನು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗಿ ತನ್ನ ಹಿರಿಯರಿಗೆ ಸದ್ಗತಿ ದೊರೆಸಬೇಕೆಂಬ ಅವನ ಆಸೆ ಕೈಗೂಡಲೇ ಇಲ್ಲ. ಅಂಶುಮಂತನ ಮಗ ದಿಲೀಪ, ಅವನೂ ಧರ್ಮಿಷ್ಠ. ಆದರೆ ಅವನಿಗೂ ಗಂಗೆಯನ್ನು ತೆರೆತರಲು ಸಾಧ್ಯವಾಗಲಿಲ್ಲ. ದಿಲೀಪನ ಮಗನೇ ಭಗೀರಥ. ಭಗೀರಥನು ಹೇಗಾದರೂ ಸರಿ ಗಂಗೆಯನ್ನು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗಲೇಬೇಕೆಂಬ ಸಂಕಲ್ಪ ಮಾಡಿದನು. ತನ್ನ ಮುತ್ತಾತಂದಿರಿಗೆ ಸದ್ಗತಿ ಕೊಡಿಸುವ ತನಕ ಬೇರೆ ಯಾವ ವಿಚಾರಕ್ಕೂ ಗಮನ ಕೊಡದಿರಲು ಅವನು ನಿಶ್ಚಯಿಸಿದ. ತನ್ನ ರಾಜ್ಯವನ್ನು ಮಂತ್ರಿಗಳ ಮೇಲ್ವಿಚಾರಣೆಗೆ ಒಳಪಡಿಸಿ ಗೋಕರ್ಣ ಕ್ಷೇತ್ರಕ್ಕೆ ಹೋದ. ಅಲ್ಲಿ ಕಠೋರವಾದ ತಪಸ್ಸಿಗೆ ತೊಡಗಿದ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಪ್ರತ್ಯಕ್ಷರಾದರು. ಭಗೀರಥ, ನಿನ್ನ ತಪಸ್ಸಿಗೆ ಮೆಚ್ಚಿದೆ. ನಿನ್ನ ಅಪೇಕ್ಷೆಯಂತೆ ಗಂಗೆಯನ್ನು ನಾನು ಪಾತಾಳ ಲೋಕಕ್ಕೆ ಕಳುಹಿಸಲು ಸಿದ್ಧನಿದ್ದೇನೆ. ಮೊದಲು ಅವಳು ಭೂಲೋಕಕ್ಕೆ ಇಳಿಯಬೇಕು, ಆನಂತರ ಪಾತಾಳ ಲೋಕಕ್ಕೆ ಹರಿಯಬೇಕು. ಆದರೆ ಸ್ವರ್ಗಲೋಕದಿಂದ ಅವಳು ಕೆಳಗೆ ಧುಮುಕಿದರೆ ಅವಳ ರಭಸಕ್ಕೆ ಇಡೀ ಭೂಲೋಕವೇ ಕೊಚ್ಚಿ ಹೋಗುತ್ತದೆ. ಆದ್ದರಿಂದ ಅವಳ ರಭಸವನ್ನು ತಡೆದು ನಿಧಾನವಾಗಿ ಕೆಳಗೆ ಇಳಿಸಿಕೊಳ್ಳುವವರು ಬೇಕು. ಆ ಕೆಲಸ ಮಾಡಲು ಶಿವನೊಬ್ಬನೇ ಸಮರ್ಥ. ನೀನು ಶಿವನನ್ನು ಮೆಚ್ಚಿಸಿ ಅವನನ್ನು ಈ ಕಾರ್ಯಕ್ಕೆ ಒಪ್ಪಿಸು ಎಂದರು.
ಅದರಂತೆ ಭಗೀರಥನು ಶಿವನನ್ನು ಕುರಿತು ತಪಸ್ಸಿಗೆ ಆರಂಭಿಸಿದ. ಆಹಾರ ನಿದ್ರೆಗಳಿಲ್ಲದೆ ಬಹಳ ನಿಯಮದಿಂದ ಕಠೋರವಾದ ತಪಸ್ಸನ್ನೇ ಆರಂಭಿಸಿದ. ಲೋಕವಂದಿತನಾದ ಶಿವನು ಪ್ರತ್ಯಕ್ಷನಾಗಿ ಭಗೀರಥನ ಕೋರಿಕೆ ಏನೆಂದು ಕೇಳಿದ. ಭಗೀರಥ ತನ್ನ ಅಭಿಲಾಷೆ ತಿಳಿಸಿದ. ಸ್ವರ್ಗದಿಂದ ಧುಮುಕುವ ಗಂಗೆಯನ್ನು ತಾನು ಭೂಮಿಯಲ್ಲಿ ಇಳಿಸಿಕೊಳ್ಳುವುದಾಗಿ ಶಿವನು ಆಶ್ವಾಸನೆ ನೀಡಿದ. ಆನಂತರ ಭಗೀರಥನು ಗಂಗೆಯ ಬಳಿಗೆ ಹೋದ. ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬಂದು ಅಲ್ಲಿಂದ ಪಾತಾಳಕ್ಕೆ ಹರಿದು ತನ್ನ ಮುತ್ತಾತಂದರಿಗೆ ಸದ್ಗತಿ ದೊರೆಸಿಕೊಡಬೇಕೆಂದು ಪ್ರಾರ್ಥಿಸಿದ. ಗಂಗೆಯು ಅದಕ್ಕೆ ಒಪ್ಪಿಕೊಂಡು ಭೂಲೋಕಕ್ಕೆ ಧುಮುಕಲು ಸಿದ್ಧಳಾದಳು. ಅವಳ ರಭಸದಿಂದ ಭೂಲೋಕವೇ ಕೊಚ್ಚಿ ಹೋಗದಂತೆ ಅವಳನ್ನು ನಿಯಂತ್ರಿಸಲು ಶಿವನು ಹಿಮವತ್ ಪರ್ವತದಲ್ಲಿ ನಿಂತ. ಆ ಅಪೂರ್ವ ದೃಶ್ಯವನ್ನು ನೋಡಲು ಆಕಾಶದ ತುಂಬ ದೇವತೆಗಳು ನೆರೆದರು. ಅದನ್ನು ಕಂಡಿಗೆ ಗಂಗೆಗೆ ಮಹಾಜಂಭವಾಯಿತು. ಮೊದಲಿನಿಂದಲೂ ಆಕೆಗೆ ತನ್ನ ಹಿರಿಮೆಯ ಬಗ್ಗೆ ಒಂದು ರೀತಿ ಹೆಮ್ಮೆ ಇತ್ತು. ಈಗ ಅದು ಇನ್ನೂ ಹೆಚ್ಚಾಯಿತು. ಓಹ್, ನನ್ನ ರಭಸವನ್ನು ಶಿವನು ತಡೆಯಬಲ್ಲನೆ, ಅವನನ್ನೇ ಕೊಚ್ಚಿಕೊಂಡು ಹೋಗಿಬಿಡುತ್ತೇನೆ ಎಂದು ಗರ್ವಪಟ್ಟಳು. ಶಿವನಿಗೂ ಅವಳ ಜಂಭ ತಿಳಿಯಿತು. ಅವಳ ಗರ್ವವನ್ನು ಇಳಿಸಬೇಕೆಂದುಕೊಂಡ. ತನ್ನ ಜಟಿಯನ್ನು ಬಿಚ್ಚಿ ವಿಶಾಲವಾಗಿ ಹರಡಿದ. ಗಂಗೆಯು ರುದ್ರನ ಪವಿತ್ರವಾದ ಶಿರಸ್ಸಿನ ಮೇಲೆ ಬಹಳ ರಭಸದಿಂದ ಧುಮುಕಿದಳು. ಆದರೆ ಶಿವನ ಜಟೆಯು ಹಿಮಾಲಯದ ಗರ್ಭದಲ್ಲಿರುವ ವಿಶಾಲ ಗುಹೆಗಳಂತೆ ಹರವಾಗಿತ್ತು. ಗಂಗೆಯು ಶಿವನ ಆ ಜಟಾಮಂಡಲದ ಮಧ್ಯೆ ಸಿಕ್ಕಿಕೊಂಡು ಬಿಟ್ಟಳು. ಎಷ್ಟು ಪ್ರಯತ್ನ ಮಾಡಿದರೂ ಅವಳಿಗೆ ಅಲ್ಲಿಂದ ಮಿಸುಕಾಡಲೂ ಆಗಲಿಲ್ಲ. ಆಗ ಅವಳ ಹೆಮ್ಮೆ ಮುರಿಯಿತು. ಗಂಗೆಯನ್ನು ತಲೆಯಲ್ಲಿ ಧರಿಸಿದ್ದರಿಂದ ಶಿವನು ಗಂಗಾಧರನಾದ. ಭಗೀರಥನಿಗೆ ಮತ್ತೆ ಚಿಂತೆಯಾಯಿತು. ಅವನು ಶಿವನನ್ನು ಇನ್ನೊಮ್ಮೆ ಪ್ರಾರ್ಥಿಸಿದ. ಶಿವನು ಪ್ರಸನ್ನಗೊಂಡು ಗಂಗೆಯನ್ನು ಭೂಮಿಯ ಮೇಲೆ ಬಿಟ್ಟನು. ಆಗ ಗಂಗಾ ನದಿ ಏಳು ಕವಲುಗಳಾಗಿ ಒಡೆದು ಹರಿದಳು. ಅವುಗಳಲ್ಲಿ ಹ್ಲಾದಿನಿ, ಪಾವನಿ ಮತ್ತು ನಲಿನಿ ಎಂಬ ಮೂರು ಪ್ರವಾಹಗಳು ಪೂರ್ವ ದಿಕ್ಕಿನಲ್ಲಿ ಹರಿದವು. ಸುಚಕ್ಷು, ಸೀತಾ ಮತ್ತು ಸಿಂಧು ಎಂಬ ಮೂರು ನದಿಗಳು ಪಶ್ಚಿಮ ದಿಕ್ಕಿನಲ್ಲಿ ಹರಿದವು. ಏಳನೆಯ ಪ್ರವಾಹವಾದ ಅಲಕನಂದ ಭಗೀರಥನ ಹಿಂದೆ ಹರಿದು ಬಂತು. ಭಗೀರಥನು ರಥವನ್ನೇರಿ ಮುಂದೆ ಮುಂದೆ ಹೋದ. ಹಿಂದೆಯೇ ಅಲಕನಂದ ರಭಸದಿಂದ ಹರಿದು ಬಂತು. ಗಂಗಾ ನದಿಯ ಪ್ರವಾಹದೊಂದಿಗೆ ಮೀನು, ಮೊಸಳೆ, ಆಮೆ ಮೊದಲಾದ ಜಲಚರ ಪ್ರಾಣಿಗಳೂ ಭೂಮಿಗೆ ಬಂದವು. ಮೊಸಳೆ, ಹಾವು ಮತ್ತು ಮೀನುಗಳು ಮಿಂಚಿನಂತೆ ಫಳಫಳನೆ ಹೊಳೆಯುತ್ತಾ ನದಿಯಲ್ಲಿ ಬೀಳುತ್ತಿದ್ದವು. ನೀರಿನ ಬೆಳ್ಳನೆಯ ನೊರೆಯು ಸುತ್ತಲೂ ಸಿಡಿಯುತ್ತಿತ್ತು. ಆ ಗಂಗಾ ನದಿಯು ಹರಿಯುವ ದೃಶ್ಯ ಬಹಳ ಮನೋಹರವಾಗಿತ್ತು. ಮನಸ್ಸಿಗೆ ಚೇತೋಹಾರಿಯಾಗಿತ್ತು. ಕೆಲವು ಕಡೆಗೆ ವೇಗವಾಗಿಯೂ ಮತ್ತೆ ಕೆಲವು ಕಡೆಗೆ ನಿಧಾನವಾಗಿಯೂ ಹರಿಯುತ್ತಿತ್ತು. ಕೆಲವೊಮ್ಮೆ ಜಲಪಾತದಂತೆ ಮೇಲಿಂದ ಕೆಳಗೆ ಬೀಳುತ್ತಿತ್ತು. ಸೂರ್ಯನ ಕಿರಣಗಳೊಳಗೆ ಮಿಳಿತವಾಗಿ ಹೊಳೆಯುತ್ತಿತ್ತು. ಆ ಜಲದಲ್ಲಿ ಮೀನುಗಳು, ಹಂಸಗಳು, ಸಾರಸ ಪಕ್ಷಿಗಳು ಆಡಿ ನಲಿಯುತ್ತಿದ್ದವು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಎಲ್ಲರೂ ಪುಣ್ಯವಂತರಾದರು. ಹೀಗೆ ಮುಂದೆ ಮುಂದೆ ಹೋಗುತ್ತಿದ್ದಂತೆ ಒಂದು ಆಶ್ರಮ ಬಂತು. ಅಲ್ಲಿ ಜನ್ಹು ಎಂಬ ಋಷಿ ಯಾಗ ಮಾಡುತ್ತಿದ್ದ. ಗಂಗೆಯ ಪ್ರವಾಹವು ರಭಸವಾಗಿ ಹರಿಯುತ್ತಾ ಆ ಯಜ್ಞಶಾಲೆಯನ್ನು ಮುಳುಗಿಸಿಬಿಟ್ಟಿತು. ಜನ್ಹು ಗೋಪಗೊಂಡು ಇಡೀ ನದಿಯನ್ನು ಆಪೋಷಣ ತೆಗೆದುಕೊಂಡು ಕುಡಿದುಬಿಟ್ಟ.
ಭಗೀರಥನಿಗೆ ಮತ್ತೆ ಯೋಚನೆಯಾಯಿತು. ತನ್ನ ಕೆಲಸಕ್ಕೆ ಒಂದಲ್ಲ ಒಂದು ರೀತಿ ವಿಘ್ನ ಬರುತ್ತಿದೆಯಲ್ಲ ಎಂದು ಒಂದು ದುಃಖಗೊಂಡ. ಅವನು ಜಹ್ನು ಋಷಿಯ ಬಳಿಗೆ ತನ್ನ ಕಥೆಯನ್ನು ಹೇಳಿದ. ಭೂಲೋಕಕ್ಕೆ ಗಂಗೆಯನ್ನು ತರಿಸಿದ ತನ್ನ ಉದ್ದೇಶವನ್ನು, ಅದಕ್ಕಾಗಿ ತಾನು ಪಟ್ಟ ಪರಿಶ್ರಮವನ್ನು ವಿವರಿಸಿದ. ಜಹ್ನು ಋಷಿಯು ಗಂಗೆಯನ್ನು ಬಿಡದಿದ್ದರೆ ತನ್ನ ಮುತ್ತಜ್ಜಂದರಿಗೆ ಸದ್ಗತಿಯೇ ದೊರಕುವುದಿಲ್ಲ ಎಂಬ ವಿಷಯವನ್ನು ತಿಳಿಸಿದ. ಗಂಗೆಯನ್ನು ಬಿಟ್ಟುಕೊಡುವಂತೆ ಪ್ರಾರ್ಥಿಸಿದ. ಭಗೀರಥನ ಪ್ರಾರ್ಥನೆಯಂತೆ ಜಹ್ನು ಋಷಿ ಗಂಗೆಯನ್ನು ತನ್ನ ಕಿವಿಗಳ ಮೂಲಕ ಹೊರಗೆ ಬಿಟ್ಟ. ಜಹ್ನುವಿನ ಹೊಟ್ಟೆಯೊಳಗೆ ಹೋಗಿ ಬಂದದ್ದರಿಂದ ಗಂಗೆ ಅವನ ಮಗಳಾದಂತಾಯಿತು. ಆದ್ದರಿಂದ ಅವಳಿಗೆ ಜಾಹ್ನವಿ ಎಂದ ಹೆಸರು ಬಂತು. ಆನಂತರ ಗಂಗೆ ಭಗೀರಥನ ಹಿಂದೆ ಹರಿದು ಹೋದಳು. ಭೂಲೋಕದಿಂದ ಪಾತಾಳವನ್ನು ತಲುಪಿದಳು. ಸಗರನ ಮಕ್ಕಳ ಬೂದಿಯ ಮೇಲೆ ಹರಿದಳು. ಅದರಿಂದಾಗಿ ಅವರೆಲ್ಲರೂ ಶಾಪ ವಿಮುಕ್ತರಾಗಿ ಸದ್ಗತಿಯನ್ನು ಪಡೆದರು. ಹೀಗೆ ಭಗೀರಥನ ಪ್ರಯತ್ನದಿಂದ ಗಂಗೆಯು ಸ್ವರ್ಗಲೋಕದಿಂದ ಇಳಿದು ಭೂಲೋಕ ಮತ್ತು ಪಾತಾಳ ಲೋಕಗಳಲ್ಲಿ ಹರಿದ ನಂತರ ಬ್ರಹ್ಮದೇವರು ಭಗೀರಥನ ಮುಂದೆ ಪ್ರತ್ಯಕ್ಷರಾದರು. ಹಿಡಿದ ಕೆಲಸವನ್ನು ಹಠದಿಂದ ಸಾಧಿಸಿದವನನ್ನು ಅಭಿನಂದಿಸಿದರು. ಭಗೀರಥ, ನಿನ್ನ ಪರಿಶ್ರಮದಿಂದಾಗಿ ಗಂಗೆಯು ಸ್ವರ್ಗಲೋಕ, ಭೂಲೋಕ, ಪಾತಾಳ ಲೋಕಗಳಲ್ಲಿ ಸಂಚರಿಸುವಂತೆ ಆಯಿತು. ಹೀಗೆ ಅವಳು ಮೂರು ಪಥ ಅಂದರೆ ಮೂರು ದಾರಿಗಳಲ್ಲಿ ಹರಿಯುವುದರಿಂದ ಅವಳು ತ್ರಿಪಥಗಾಮಿನಿ ಎಂದು ಪ್ರಸಿದ್ಧಳಾಗುತ್ತಾಳೆ. ಭಗೀರಥ, ನಿನ್ನ ಕಾರಣದಿಂದ ಗಂಗೆಯು ಭೂಲೋಕಕ್ಕೆ ಬಂದದ್ದರಿಂದ ಅವಳು ನಿನ್ನ ಮಗಳೇ ಆದಂತಾಯಿತು. ಆದ್ದರಿಂದ ಪ್ರಪಂಚವು ಅವಳನ್ನು ಭಾಗೀರಥಿ ಎಂದು ಕರೆಯಲಿ. ಈ ಗಂಗಾ ನದಿ ಬಹಳ ಪವಿತ್ರವಾದದ್ದು. ಇದು ಪುಣ್ಯ ನದಿ. ಭಕ್ತಿಯಿಂದ ಈ ನದಿಯಲ್ಲಿ ಸ್ನಾನ ಮಾಡಿದವರಿಗೆ ರೋಗ ರುಜಿನಗಳ ಭಯ ಇರುವುದಿಲ್ಲ, ಪುಣ್ಯ ಲಭಿಸುತ್ತದೆ. ಗಂಗಾವತರಣವನ್ನು ಮಾಡಿಸಿದ ನೀನೇ ಧನ್ಯ, ನಿನಗೆ ಮಂಗಳವಾಗಲಿ ಎಂದು ಹಾರೈಸಿದರು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಕಥೆಯನ್ನು ಹೇಳಿ, ನೋಡಿದಿರಾ, ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ಪುರುಷ ಪ್ರಯತ್ನದಿಂದ ಎಂಥ ಕಠಿಣವಾದ ಕೆಲಸವನ್ನಾದರೂ ಸಾಧಿಸಬಹುದು ಎಂಬುದನ್ನು ಭಗೀರಥ ನಮಗೆ ತೋರಿಸಿಕೊಟ್ಟಿದ್ದಾನೆ. ಆದ್ದರಿಂದ ರಾಜಕುಮಾರರೇ, ಒಳ್ಳೆಯ ಕೆಲಸವನ್ನು ಕೈಕೊಂಡಾಗ ಎಷ್ಟೇ ಕಷ್ಟಗಳು ಅಡ್ಡ ಬಂದರೂ ಅವುಗಳನ್ನು ಎದುರಿಸಬೇಕು. ಹಠದಿಂದ ಕೈ ಹಿಡಿದ ಕಾರ್ಯವನ್ನು ಮುಂದುವರಿಸಬೇಕು. ಆಗ ಜಯ ನಿಶ್ಚಿತ ಎಂದರು. ನಂತರ ಗಂಗಾ ನದಿಯ ಮಹಿಮೆಯನ್ನು ಕೇಳಿದಿರಲ್ಲವೇ, ಈ ಮಹಾನದಿಗೆ ನಮಸ್ಕರಿಸಿ ನಿಮಗೆ ಮಂಗಳವಾಗುತ್ತದೆ ಎಂದರು. ರಾಮ ಲಕ್ಷ್ಮಣರಿಗೆ ಆ ಪುಣ್ಯ ನದಿಯ ಕಥೆಯನ್ನು ಕೇಳಿ ರೋಮಾಂಚನವಾಯಿತು. ಏಕಮನಸ್ಸಿನಿಂದ ಧ್ಯಾನ ಮಾಡಿ ಗಂಗೆಗೆ ನಮಸ್ಕರಿಸಿದರು. ಆ ರಾತ್ರಿ ಗಂಗಾವತರಣದ ಕಥೆಯನ್ನೇ ಮೆಲುಕು ಹಾಕುತ್ತಾ ನಿದ್ದೆ ಹೋದರು.